దినాంక ఇప్ప సవర ఇప్ప శనివార చైతన్య జనజాగృతి వేదిక వివేకా శ్రీనివాస్పర ఇవర వతీయంగా కన్నడ రాజ్యోత్సవ కార్యక్రమ నోడి బెళ్ళే ఆత్తు ఇప్ప సవర ఇప్పదర పాలాంజనేయ స్వామి దేవస్థానం హిదు ಆ ವಿವೇಕಾನಂದ ವೃತ್ತ ಸರ್ಕಲ್ವರೆಗೂ ನಮ್ಮ ನಮ್ಮ ಜಗದೀಶ್ ಅವರ ನೇತೃತ್ವದಲ್ಲಿ ಎಲ್ಲ ಶ್ರೀನಿವಾಸಪುರ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘ ಹಾಗೂ ವಾಣಿಜ್ಯ ವಹನ ಚಾಲಕರ ಸಂಘದ ವತಿಯಿಂದ ನಾಡ ದೇವತೆ ತಾಯಿ ಭುವನೇಶ್ವರಿಯ ಭಾವಚಿತ್ರದೊಂದಿಗೆ ಮೆರವಣಿಗೆಯಲ್ಲಿ ಆಗಮಿಸಿ ವಿವೇಕಾನಂದ ವೃತ್ತದಲ್ಲಿ ಬೆಳಗ್ಗೆ ಹನ್ನೊಂದುವರೆಗೆ ಧ್ವಜಾರೋಹಣ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಮ್ಮ ಮಾನ್ಯ ಶಾಸಕರಾದಂಥ ಜಿ ಕೆ ಅವರು ನೆರವೇರಿಸ್ತಾರೆ ಅನ್ನೊಂದುವರೆಗೆ ಮತ್ತು ಸಾಯಂಕಾಲ ಆರು ಗಂಟೆಯಿಂದ ಪ್ರಾರಂಭ ಅದೇ ವಿವೇಕಾನಂದ ವೃತ್ತದಲ್ಲಿ ಆರು ಗಂಟೆಗೆ ನಮ್ಮ ಈ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಪ್ರತಿ ವರ್ಷ ಸುಮಾರು ಎಷ್ಟೋ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಕೂಡ ಈ ಶ್ರೀನಿವಾಸಪುರ ಪಟ್ಟಣದಲ್ಲಿ ಚೈತನ್ಯ ಜನಜಾಗೃತಿ ವೇದಿಕೆಯಿಂದ ಈ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಬಂದಿದ್ದಾರೆ ಈ ಒಂದು ಜನಚೈತನ್ಯ ಜಾಗೃತಿ ವೇದಿಕೆಯ ಅಧ್ಯಕ್ಷರಾದಂಥ ನಮ್ಮ ಕಾರ್ಬಾಬು ಐಪ್ಪೇರೆ ಕಾರ್ಬಾಬುನಾಥ್ ಕಾರ್ಬಾಬು ಶ್ರೀನಾಥ್ ಬಾಬು ಅವರವರು ಅಧ್ಯಕ್ಷತೆಯಲ್ಲಿ ಮತ್ತೆ ಅವರ ಸ್ನೇಹಿತರು ಎಲ್ಲರೂ ಸೇರಿ ಇಪ್ಪತ್ತೈದು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ ಅದೇ ರೀತಿ ಇಪ್ಪತ್ತೊಂಬತ್ತರಂದು ಕೂಡ ನಾನು ವರ್ಷ ವರ್ಷ ಯಾವ ರೀತಿ ಕಾರ್ಯಕ್ರಮ ಏರ್ಪಡಿಸೋ ಅದೇ ರೀತಿ ನಾವು ಕಾರ್ಯಕ್ರಮವನ್ನು ಕನ್ನಡ ರಾಜ್ಯೋತ್ಸವ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸುತ್ತೇವೆ ಈ ಒಂದು ಹನ್ನೊಂದುವರೆ ಕಾರ್ಯಕ್ರಮ ಹತ್ತನೇ ಆರರಿಂದ ಮತ್ತೆ ಒಂಬತ್ತು ಹತ್ತು ಗಂಟೆ ನೆಲ ಇರ್ತದೆ ಆ ದಿವಸ ಹಲವಾರು ನಮ್ಮ ಮೊದಲನೇದಾಗಿ ನಮ್ಮ ಶಾಸಕರು ಈಶ್ವರೆಡ್ಡಿ ಅವರು ಉಪಸ್ಥಿತರಿರ್ತಾರೆ ಮಾನ್ಯ ಸಂಸ್ಥಾ ಪಾರ್ಲಿಮೆಂಟ್ ಸದಸ್ಯರು ಮಲ್ಲೇಶ್ ರವರು ಇರ್ತಾರೆ ಅವರ ಜೊತೆಗೆ ಇನ್ನೂ ಹಲವಾರು ಮುಖ್ಯ ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಶ್ರೀನಿವಾಸಪುರ ಪಟ್ಟಣದಲ್ಲಿ ವಿವೇಕಾನಂದ ವೃತ್ತದಲ್ಲಿ ಕರನಾಡು ಹಬ್ಬವನ್ನು ಆಚರಿಸ್ತಾರೆ ಆಚರಿಸಿ ಈ ಕನ್ನಡ ಭಾಷೆ ಕನ್ನಡ ನೆಲ ಜಲದ ಬಗ್ಗೆ ಕನ್ನಡ ಭಾಷೆಯ ಪ್ರಾಮುಖ್ಯತೆ ಬಗ್ಗೆ ಕನ್ನಡ ಭಾಷೆಯ ಚರಿತ್ರೆ ಯಾವ ರೀತಿ ಚರಿತ್ರೆಯಲ್ಲಿ ಕನ್ನಡ ಭಾಷೆ ಕೂಡಿ ಬಂತು ಯಾವ ರೀತಿ ಕರ್ಣ ಕರ್ನಾಟಕ ರಾಜ್ಯ ಮೈಸೂರು ರಾಜ್ಯ ಉದಯವಾಯಿತು ಕರ್ನಾಟಕ ರಾಜ್ಯ ಯಾವ ವಯಸ್ಸಿನಲ್ಲಿ ಉದಯವಾಯಿತು ಮತ್ತು ಈ ಒಂದು ಕರ್ನಾಟಕ ರಾಜ್ಯ ಚರಿತ್ರೆ ಯಾವ ರೀತಿ ಯಾವ್ಯಾವ ರಾಜರು ಕರ್ನಾಟಕ ರಾಜ್ಯವನ್ನು ಆಳಿ ಒಳ್ಳೆಯ ಒಂದು ಆಡಳಿತ ಕೊಟ್ಟಿದ್ದಾರೆ ಮಾನ್ಯ ಕೃಷ್ಣದೇವರಾಯರವರು ಈ ಒಂದು ವಿಜಯನಗರ ಸಾಮ್ರಾಜ್ಯ ಈ ಒಂದು ಮೈಸೂರು ರಾಜ್ಯಕ್ಕೆ ಹಿಂದೆ ಒಳಪಟ್ಟಿರುವಂಥ ಆಮೇಲೆ ಮೈಸೂರು ರಾಜ್ಯ ಆಗಿದ್ದು ಯಾವ ರೀತಿ ಆ ಒಂದು ಒಳ್ಳೆಯ ಆಡಳಿತ ನಡೆಸಿ ಚಿನ್ನ ಬಂಗಾರಗಳನ್ನು ಏನು ಬೀದಿಗಳಲ್ಲಿ ಮಾರಾಟ ಮಾರುವಂಥ ಒಂದು ಸುವರ್ಣ ಯುಗ ಅವರದು ಅದು ಕರ್ನಾಟಕದಲ್ಲಿ ಆಗಿರೋದು ಅಂಥ ಒಂದು ಪ್ರಸಿದ್ಧವಾದ ಪ್ರಾಮುಖ್ಯವಾದ ಈ ಕನ್ನಡ ನೆಲ ಚರಿತ್ರೆಯಲ್ಲಿ ಕರ್ನಾಡಿ ಕರುನಾಡು ಅಂತಂದರೆ ಆ ಕಪ್ಪು ಮಣ್ಣಿನ ನಾಡಿದ್ದು ಅದರಿಂದ ಕರನಾಡು ಅಂತ ಉಲ್ಲೇಖ ಚರಿತ್ರೆಯಲ್ಲಿ ಕೂಡ ಇದೆ ಇಂಥ ಒಂದು ಕನ್ನಡ ರಾಜ್ಯೋತ್ಸವ ಹಬ್ಬವನ್ನು ರಾಜ್ಯಾದ್ಯಂತ ನವೆಂಬರ್ ಒಂದರಿಂದ ನವೆಂಬರ್ ಮೂವತ್ತರವರೆಗೂ ರಾಜ್ಯಾದ್ಯಂತ ನಡೀತದೆ ಸರ್ಕಾರದ ಕಾರ್ಯಕ್ರಮ ನಾವು ಒಂದು ನಡೆಸಿಬಿಡ್ತಾರೆ ಆದರೆ ತಿಂಗಳೆಲ್ಲ ಕೂಡ ನಾನು ಎಲ್ಲ ಕ ರಾಜ್ಯದಲ್ಲಿ ಕನ್ನಡ ಸಂಘಟನೆಗಳು ಕನ್ನಡ ಕಲಾ ಕನ್ನಡ ಅಭಿಮಾನಿಗಳು ಎಲ್ಲರೂ ಕೂಡ ಕನ್ನಡ ಭಾಷೆಯ ಒಂದು ಪ್ರಾಮುಖ್ಯತೆಯನ್ನು ತಿಳಿಸಲಿಕ್ಕೆ ಅರಿವು ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮ ನಡೆಸ್ಬಿಡ್ತಾರೆ ವಿಶೇಷವಾಗಿ ನಮ್ಮ ಶ್ರೀನಿವಾಸಪುರ ಗಡಿಭಾಗದಲ್ಲಿರೋದು ಈ ಗಡಿಭಾಗದಲ್ಲಿ ಈ ಕನ್ನಡದ ಒಂದು ಪ್ರಾಮುಖ್ಯತೆಯನ್ನು ಎಲ್ಲ ಸಾರ್ವಜನಿಕರಿಗೂ ಕೂಡ ಅರಿವು ಮಾಡಿಕೊಡಬೇಕು ಪ್ರಾಮುಖ್ಯತೆಯನ್ನು ಹೇಳಬೇಕು ಆದ್ದರಿಂದ ಈ ಒಂದು ಜನಜಾಗೃತಿ ವೇದಿಕೆ ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಬಂದಿದ್ದಾರೆ ಆ ಒಂದು ಅಧ್ಯಕ್ಷರಿಗೂ ಆ ಒಂದು ಸದಸ್ಯರಿಗೂ ಇತರ ಎಲ್ಲ ಮುಖಂಡರಿಗೂ ವಿಶೇಷವಾಗಿ ನಮ್ಮ ಈ ಶ್ರೀನಿವಾಸಪುರ ಪಟ್ಟಣದಲ್ಲಿ ನಮ್ಮ ಈ ಶಿವಾರೆಡ್ಡಿಯವರು ಇವ್ರನ್ನ ಪೂರ್ವ ಶಿವಾರೆಡ್ಡಿ ಅಂತಾರೆ ಇವರು ಈ ಕಾರ್ಯಕ್ರಮಗಳೆಲ್ಲನೂ ನಮ್ಮ ಪಕ್ಷದ ವತಿಯಲ್ಲಿ ಇವರ ಮುಖ ಇವರ ಮಾರ್ಗದ ಇವರ ಮುಖಂಡತ್ವದಲ್ಲೇ ಈ ಒಂದು ಕಾರ್ಯಕ್ರಮಗಳು ನಡೀತಾವೆ ರಾಜ್ಯೋತ್ಸವ ಕಾರ್ಯಕ್ರಮ ಇದೇನು ರಾಜಕೀಯದ ಕಾರ್ಯಕ್ರಮನೆಲ್ಲ ನಮ್ಮ ಪಕ್ಷದ ಯಾವುದೇ ಕಾರ್ಯಕ್ರಮಗಳಿರಲಿ ಈ ಶಿವಾರೆಡ್ಡಿಯವರ ನೇತೃತ್ವದಲ್ಲಿ ನಾವು ನಡೆಸ್ಕೊಂಡು ಬರುತ್ತಾ ಅಂತ ಇದಿದೆ ವಾಡಿಕೆ ಆಗಿದೆ ಆದ್ದರಿಂದ ಈ ಕಾರ್ಯಕ್ರಮ ಕೂಡ ಇವರ ಒಂದು ಅಖಂಡತ್ವದಲ್ಲೇ ಎಲ್ಲ ಕೂಡ ನಡೆಸ್ತೀವಿ ಎಂ ಪಿ ಎಮ್ ಎಲ್ ಅವ್ರ ಜೊತೆಗೆ ಇನ್ನು ಹಲವಾರು ಅತಿಥಿಗಳು ಇದ್ದಾರೆ ಮತ್ತು ವಿಶೇಷವಾಗಿ ಇಲ್ಲಿ ಈ ಒಂದು ಪ್ರಸಂಗ ವಿವೇಕಾನಂದದಲ್ಲಿ ಇದು ಅದೆಲ್ಲ ಅತಿಥಿಗಳ ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಈ ಒಂದು ರಸ ರಸಸಂಜೆ ಅಂತ ಸಾಯಿ ಮ್ಯೂಸಿಕ್ ಅಂಡ್ ಈವೆಂಟ್ಸ್ ಬೆಂಗಳೂರು ಅವರಿಂದ ಅದ್ಧೂರಿ ರಸ ಸಂಜೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಮತ್ತು ಇನ್ನೊಂದು ಕಾರ್ಯಕ್ರಮಕ್ಕೆ ಜಿ ಕನ್ನಡ ವಾಹಿನಿಯ ಸರಿಗಮ ಖ್ಯಾತಿಯ ಧನಿಸ್ಟವರು ಜಾಮೇಶ್ ಜಾಮೇಶ್ ಅವರು ಇದ್ದಾರೆ ಮತ್ತು ಸರಿಗಮ ಲಿಟ್ಲ್ ಸ್ಟ್ಸ್ನ ರನ್ನರ್ ಆರಾಧ್ಯ ಇರ್ತಾರೆ ಪ್ರತಿ ವರ್ಷ ಕೂಡ ಇವರು ವಿಶೇಷ ರೀತಿಯಲ್ಲಿ ನಮ್ಮ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಸಾರ್ವಜನಿಕರಿಗೆ ಈ ಪಟ್ಟಣ ಜನರಿಗೆ ತಾಲೂಕಿನ ಜನರಿಗೆ ಈ ಒಂದು ಸಂಗೀತ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಎಲ್ಲರನ್ನು ಮನರಂಜಿಸುವಂಥ ಕಾರ್ಯಕ್ರಮಗಳು ಹಿಂದೆ ಕೂಡ ಮಾಡಿದ್ದಾರೆ ಆವತ್ತು ಕೂಡ ಮಾಡುತ್ತಾರೆ ಎಲ್ಲರಿಗೂ ಒಂದು ಮನೋರಂಜನೆ ನೀಡಿ ಶ್ರೀ ಶ್ರೀನಿವಾಸಪುರ ಕ್ಷೇತ್ರ ಪಟ್ಟಣದ ಜನರಿಗೆ ಒಂದು ಸಂಗೀತ ರಸದಂಜನ ನೀಡಿ ಎಲ್ಲರೂ ಮನಸ್ಸು ಸಂತೋಷ ಪಡ್ತಾರೆ ಅಂತ ಈ ಕಾರ್ಯಕ್ರಮದಲ್ಲಿ ಹೇಳ್ಬೋದು ಈ ಒಂದು ಬಸ್ಮೆಂಟ್ ಅಲ್ಲಿ ಹೇಳಕ್ಕೆ ಬಯಸುತ್ತೇನೆ ಎಲ್ರಿಗೂ ನಮಸ್ಕಾರ ಜೈ ಜೈ ಕನ್ನಡ ಅಂತ ಜೈ ಭುವನೇಶ್ವರ್ ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು ಕನ್ನಡ ಕನ್ನಡಗಳು ಎಲ್ಲರೂ ಕೂಡ ಶ್ರೀನಿವಾಸ ಕ್ಷೇತ್ರ ಪಟ್ಟಣ ಇತರ ಎಲ್ಲ ಕ್ಷೇತ್ರದ ಎಲ್ಲ ಜನರು ಸಾರ್ವಜನಿಕರು ಸಾರ್ವಜನಿಕರು ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಸಭೆಯ ಮಾನವೀಯವಾಗಿ ವಿನಂತಿಸುತ್ತೇನೆ ಏನು ಇಪ್ಪತ್ತೊಂಬತ್ತನೇ ತಾರೀಕು ಚೈತನ್ಯ ಜನಜಾಗೃತಿ ವೇದಿಕೆ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಇವತ್ತಿನ ದಿವಸ ಆಟೋ ಚಾಲಕರು ಮತ್ತು ಇತರೆ ವಾಣಿಜ್ಯ ವಾಹನ ಚಾಲಕರು ಈ ಒಂದು ಪಟ್ಟಣದಲ್ಲಿ ಮೆರವಣಿಗೆ ಕಾರ್ಯಕ್ರಮವನ್ನು ಪ್ರಪ್ರಥಮವಾಗಿ ಈ ಈ ಒಂದು ಮೊದಲನೇ ವರ್ಷದಲ್ಲಿ ಚೈತನ್ಯ ಜನಜಾಗೃತಿ ಅವರು ಜೊತೆಗೂಡಿ ಅವರ ಅವರೊಂದಿಗೆ ಮೆರವಣಿಗೆಯನ್ನು ಪಟ್ಟಣದ ಪ್ರಮುಖ ರಥಬೀದಿಗಳಲ್ಲಿ ಹಮ್ಮಿಕೊಳ್ತಾ ಇದ್ದೀನಿ ಈ ಒಂದು ಕಾರ್ಯಕ್ರಮಕ್ಕೆ ಏನು ನಮ್ಮ ಆಟೋ ಚಾಲಕರಾಗ್ಬೋದು ಅಥವಾ ಇತರೆ ವಾಣಿಜ್ಯ ವಾಹನ ಚಾಲಕರು ಅಥವಾ ಮಾಲೀಕರಾಗ್ಬೋದು ಯಾ ಪ್ರತಿಯೊಬ್ಬರೂ ಕೂಡ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಾನು ಕಳಕಳಿಯವಾಗಿ ನಾನು ಎಲ್ಲ ಚಾಲಕರಿಗೂ ಮತ್ತು ಏನು ವಾಹನಗಳು ಇಟ್ಕೊಂಡಿರ್ತಕ್ಕಂಥ ಇತರೆ ವಾಣಿಜ್ಯ ವ್ಯವಹಾರಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ನಾನು ಕಳಕಳಿಯವಾಗಿ ಮನವಿ ಮಾಡಿಕೊಡ್ತಾ ಇದ್ದೀನಿ ಯಾಕಂದರೆ ಒಂದು ನಾವು ಗಡಿನಾಡಲ್ಲಿ ಇರೋದ್ರಿಂದ ಗಡಿನಾಡಿನಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸುವಂಥ ಒಂದು ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಂತ ಯಾಕಂದರೆ ವಿಶೇಷವಾಗಿ ಏನು ಆಟೋ ಚಾಲಕರು ಮತ್ತು ಇತರೆ ವಾಣಿಜ್ಯ ವಾಹನ ಚಾಲಕರಿದ್ದರೆ ನಾವು ನಮ್ಮ ಒಂದು ವಾಹನಗಳ ಹಿಂಭಾಗದಲ್ಲಿ ನಾವು ಅನೇಕ ನಮ್ಮ ನಾಡ ಕವಿಗಳಾಗಿರ್ತಕ್ಕಂಥ ಕುವೆಂಪಿ ಕುವೆಂಪು ಮತ್ತು ದರಾ ಬಾಂದ್ರೆ ಬೇಂದ್ರೆ ಅವರು ಹಾಕೋ ಹಾಕ್ಕೊಟ್ಟಿರ್ತಕ್ಕಂಥ ನಾವು ಅನೇಕ ಕವನಗಳನ್ನು ನಾವು ನಮ್ಮ ಆಟೋ ಹಿಂಭಾಗಗಳಲ್ಲಿ ನಾವು ಹಾಕ್ಕೊಂಡಿದ್ದೀವಿ ನಾವು ಹಾಕ್ಕೊಂಡ್ರೆ ಪ್ರಯೋಜನ ಇಲ್ಲ ಈ ರೀತಿಯ ಕಾರ್ಯಕ್ರಮಗಳಲ್ಲಿ ನಾವು ಚಂದ್ಗೂಡಿ ಕೈ ಜೋಡಿಸೋದ್ರ ಮುಖಾಂತರ ಇಂತಹ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಾನು ಮತ್ತೊಮ್ಮೆ ಮಗದೊಮ್ಮೆ ನಾನು ಎಲ್ಲ ಚಾಲಕರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ ಮತ್ತು ಇನ್ನೊಂದು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಏನು ರಸಂಜೆ ಕಾರ್ಯಕ್ರಮ ಇದೆ ಆ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅಮೋಘವಾಗಿರ್ತಕ್ಕಂಥ ಕಾಳಿ ಮಾತೆಯ ಒಂದು ನೃತ್ಯ ಪ್ರದರ್ಶನ ಹಾಗೂ ಮತ್ತು ಕಾಂತಾರ ನೃತ್ಯ ಪ್ರದರ್ಶನವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಾನು ವಿಶೇಷವಾಗಿ ನಾನು ಏನು ನಮ್ಮ ಚೈತನ್ಯ ಜನಜಾಗೃತಿ ವೇದಿಕೆ ಇದೆಯೋ ಅದಕ್ಕೆ ನಾನು ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದೀನಿ ದಯವಿಟ್ಟು ಇಂಥ ಕಾರ್ಯಕ್ರಮಗಳಲ್ಲಿ ಪ್ರತಿಯೊಬ್ಬರು ಕೂಡ ನಾವು ಕೈ ಜೋಡಿಸಿ ಇಂಥ ಕಾರ್ಯಕ್ರಮಗಳಿಗೆ ಬೆಂಬಲವನ್ನು ಸೂಚಿಸಬೇಕು ಅಂತೇಳಿ ನಾನು ಪ್ರತಿಯೊಬ್ಬ ಕನ್ನಡ ಅಭಿಮಾನಿಗಳಲ್ಲಿ ಕೂಡ ವಿನಯಪೂರ್ವಕವಾಗಿ ಮನವಿ ಮಾಡ್ತೇನೆ